ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ಒಂದು ಒಳ್ಳೆ ವೆಬ್ ಸೀರೀಸ್ನ ರಿವ್ಯೂ ಕೊಡೋಕೆ ಬಂದಿದ್ದೀವಿ. ಯಾವುದಪ್ಪ ಅದು ಅಂದರೆ criminal justice. Jio ಹಾಟ್ಸ್ಟಾರ್ನಲ್ಲಿ ಇದೆ. 4 ಸೀಸನ್ಸ್ ಇದಾವೆ. ಅದರಲ್ಲಿ ಇವತ್ತು ಸೀಸನ್ 1 ರಿವ್ಯೂ ಕೊಡೋಣ ಅಂತ ಬಂದಿದ್ದೇವೆ. ಅದು ಕನ್ನಡ ಭಾಷೆಯಲ್ಲೂ ಕೂಡ ಇದೆ. ಒಳ್ಳೆ ಕ್ರೈಮ್ ಥ್ರಿಲ್ಲರ್ WEB SERIES ಇದಾಗಿದೆ. ಒಂದು ಎಪಿಸೋಡ್ ನೋಡಿದ್ರೆ ಪೂರ್ತಿ ಸೀಸನ್ ನೋಡೇ ನೋಡ್ತೀರಾ. ಇದು ಒಂದು ಒಳ್ಳೆ WEB SERIES ಆಗಿದ್ದು, ಲಾಯರ್ ಅಂಡ್ ಪೊಲೀಸ್ ಆಗುವಂಥವ್ರು ಆಗಿರೋರು ನೋಡಲೇಬೇಕಾದಂಥ WEB SERIES ಆಗಿದೆ. ಲಾಯರ್ ಹೇಗೆ ಸ್ಟೇಜ್ 1 ನಿಂದ ಒಂದು ಫರ್ಮ್ ಕಟ್ಟುವ ತನಕ ಬೆಳೆಯುವುದು, ಅದಕ್ಕೆ ಎಷ್ಟು ಕಷ್ಟಪಡಬೇಕು ಅನ್ನೋದು ಇದರಲ್ಲಿ ತಿಳಿಸಿದ್ದಾರೆ. ಇದನ್ನು ಲಾಯರ್ ಅಂಡ್ ಪೊಲೀಸ್ ಅವರು ಇನ್ಸ್ಪಿರೇಷನ್ಸ್ ಆಗಿ ಕೂಡ ತಗೋಬಹುದು. ಮಾತಾಡೋಣ ಬನ್ನಿ ಸೀಸನ್ 1 ಬಗ್ಗೆ. ಕಾಲೇಜಲ್ಲಿ ಫುಟ್ಬಾಲ್ ಆಡಿ ವಿನ್ ಆಗಿರ್ತಾರೆ ಆದಿ ಅಂಡ್ ಅವರ ಟೀಮ್. ಇಲ್ಲಿ ಆದಿ ಒಂದು ಇಂಪಾರ್ಟೆಂಟ್ ಪಾತ್ರ ನಿಭಾಯಿಸ್ತಿದ್ದಾನೆ. ಅವರ ಮನೆಯಲ್ಲಿ ಒಂದು ಫಂಕ್ಷನ್ ಇರುತ್ತೆ, ಅಕ್ಕನ ಮೊದಲನೇ ಆನಿವರ್ಸರಿ. ಆದಿ ಫಸ್ಟ್ ಡೇಟ್ಗೆ ಹೋಗ್ಬೇಕಾಗಿರುತ್ತೆ. ಆದರೆ ಅವ್ರ ಅಕ್ಕ ಬಂದು ಹೇಳ್ತಾರೆ, ಇವತ್ತೊಂದಿನ ಸಂಜೆ ತನಕ ಟ್ಯಾಕ್ಸಿ ಓಡಿಸು ಅಂತ. ಮೊದಲು ನಿರಾಕರಿಸ್ತಾನೆ, ಆದರೆ ಅಕ್ಕನ ಖುಷಿಗಾಗಿ ಒಪ್ಕೊಳ್ತಾನೆ. ಟ್ಯಾಕ್ಸಿ ಓಡಿಸುತ್ತಾ ಕೊನೆಗೆ ಒಬ್ಳು ಮಹಿಳೆ ಟ್ಯಾಕ್ಸಿಗೆ ಹತ್ತುತ್ತಾಳೆ. ಆ ಹುಡುಗಿಯನ್ನ ಮನೆಗೆ ಬಿಟ್ಟಿರ್ತಾನೆ. ಆದರೆ ಅವಳದು ಒಂದು ವಸ್ತು ಕಾರಿನಲ್ಲೇ ಉಳಿದ್ಬಿಡುತ್ತೆ. ಮತ್ತೆ ಅವಳ ಮನೆ ಹತ್ರ ಹೋಗ್ತಾನೆ ಅವಳ ವಸ್ತುವನ್ನ ತಿರುಗಿಸಿಕೊಡಲು. ಇಲ್ಲೇ ನೋಡಿ ಟ್ವಿಸ್ಟ್ ಅಂಡ್ ಕ್ರೈಮ್ ಸೀನ್ ಆಗೋಕ್ ಸಾಧ್ಯ ಆಗಿದ್ದು. ಕೊಡೋಕೆ ಹೋದಾಗ ಅವಳು ಬಾಗಿಲನ್ನ ತೆಗಿತಾಳೆ. ಅವಳು ಮೊದಲೇ ನಶೆಯಲ್ಲಿರ್ತಾಳೆ. ಮನೆ ಒಳಗೆ ಬಾ ಎಂದು ಕರೆದಾಗ ಅವನು ಬೇಡ ಎಂದು ಹೇಳ್ತಾನೆ. ಆದರೆ ಮತ್ತೆ ಕರೆದಾಗ ಅವನು ಒಳಗೆ ಹೋಗ್ತಾನೆ. ಅವರ ಮಧ್ಯ ಒಂದು ಮಿಲನವಾಗುತ್ತೆ. ಅಂದ್ರೆ ಗೊತ್ತಲ್ಲ, ಕುಚ್ ಕುಚ್ ಆಗುತ್ತೆ. ಆದ ನಂತರ ಅವನು ನೀರಿನಲ್ಲಿ ಕುಡಿಯಲು ಕಿಚನ್ಗೆ ಹೋಗ್ತಾನೆ. ನೀರು ಕುಡಿದು ತಿರುಗಿ ಬಂದಾಗ ಅವಳನ್ನು ಮುಟ್ಟಿದಾಗ ರಕ್ತ ಕೈಗೆ ಆಗುತ್ತದೆ. ಅದನ್ನು ಭಯಪಟ್ಟು ಏನು ಮಾಡಬೇಕು ಅಂತ ತಿಳಿಯದೆ ಅವನು ಎಲ್ಲವನ್ನು ನೀರಿನಿಂದ ತೊಳೆಯುತ್ತಾನೆ ಆ್ಯಂಡ್ ಅಲ್ಲಿಂದ ಓಡಿ ಹೋಗ್ತಾನೆ. ಓಡಿ ಹೋದ ನಂತರ ಪೊಲೀಸ್ ಅವರು ಹತ್ತಿರ ಅರೆಸ್ಟ್ ಆಗ್ತಾನೆ. ಇದರಿಂದ ಅವರ ಮನೆಯಲ್ಲಿ ಅವಮಾನವನ್ನು ಅನುಭವಿಸುತ್ತಾರೆ. ಈ ಕೇಸ್ ಮಹಾದೇವ್ ಮಿಶ್ರಾ ಲಾಯರ್ ತೆಗೆದುಕೊಳ್ತಾರೆ. ಆದಿ ಓಡಿಸಿದಂತಹ ಕಾರು ಅವರ ಭಾವ ಅವರದಾಗಿರುತ್ತದೆ. ಆ ಕ್ಯಾಬ್ ಕಂಪನಿ ರೆಪ್ಯುಟೇಷನ್ ಹಾಳಾಗಬಾರ್ದು ಅಂತ ಮಂದಿರ ಮಾಥುರ್ಗೆ ಕೇಸ್ ಕೊಡ್ತಾರೆ. ಅವರು ಕೈಯಲ್ಲಿ ಆದಷ್ಟು ಸಾಲ್ವ್ ಮಾಡ್ತಾರೆ. ಯಾವುದೇ ಲೀಡ್ ಸಿಗದೇ ಇದ್ದಕ್ಕೆ ಮಧ್ಯಂತರದಲ್ಲಿ ತೀರ್ಮಾನ ಆಗುತ್ತದೆ.
ಇಲ್ಲೇ ನೋಡಿ, ಹೊಸ ಬೆಳಕು ಅನ್ನೋ ಹಾಗೆ ಮಾಧವ್ ಮಿಶ್ರಾ ಅವರು ಈ ಕೇಸನ್ನು ಬಿಡೋದಿಲ್ಲ. ಮಂದಿರ ಮಾಥೂರ್ ಜೊತೆ ನಿಖಟ್ ಹುಸೇನ್ ಕೆಲಸ ಮಾಡ್ತಿದ್ರು. ಈ ನಿಖಟ್ ಹುಸೇನ್ ಅವರು ಸಹಾಯದಿಂದ ಮಾಧವ್ ಮಿಶ್ರಾ ಅವರು ಕೇಸ್ ಸಾಲ್ವ್ ಮಾಡೋಕೆ ಮುಂದಾಗ್ತಾರೆ. ಅದೇ ಸಮಯದಲ್ಲಿ ಆದಿ ಜೈಲಿನಲ್ಲಿ ಎಲ್ಲ ತರಹದ ಕಲಿಕೆಗಳನ್ನು ಕಲ್ತಿರ್ತಾನೆ. ಮುಸ್ತಫಾ ಜೊತೆ ಇದ್ದು ಅವರಿಗಾಗಿ ಏನ್ ಬೇಕಾದರೂ ಮಾಡೋಕೆ ಸಿದ್ಧ ಆಗಿರ್ತಾನೆ ಮತ್ತು ಬಲಶಾಲಿ ಆಗಿರ್ತಾನೆ. ಈ ಕಡೆ ಅವರ ತಾಯಿ ಹತ್ರ ಬಂದು ನಾವು ಆದಿಯ ಸ್ನೇಹಿತರು ಅಂತ ಹೇಳಿ ಅವರ ತಾಯಿಯನ್ನು ಮಾತನಾಡುವುದನ್ನು ರೆಕಾರ್ಡ್ ಮಾಡ್ಕೊಳ್ತಾರೆ. ಅದನ್ನು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತಾರೆ. ಅವರ ಕುಟುಂಬಕ್ಕೆ ಸೋಷಿಯಲಿ ಎಷ್ಟು ಒತ್ತಡ ಬೀಳುತ್ತೆ ಅಂತ ನೋಡ್ಬೋದು.
ಇನ್ನ ಮತ್ತೆ ಜೈಲಿನಲ್ಲಿ ಹೊಸ ಹೊಸ ಬಂದು ಎಲ್ಲ ಬದಲಾಯಿಸುತ್ತಾರೆ.
ಜೈಲರ್
ಮುಸ್ತಫಾ ಮತ್ತು ಅವರ ಗ್ಯಾಂಗ್ನ ಸೋಲಿಸ್ತಾರೆ. ಆಪೋಸಿಟ್ ಗ್ಯಾಂಗ್ ಅವರು ಬೆಳೆಯುತ್ತಾರೆ. ಅದಕ್ಕೆ ಆದಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಸಾಯಿಸೋಕೆ ಮುಂದಾಗ್ತಾನೆ ಆಪೋಸಿಟ್ ಲೀಡರ್ನ. ಆ ಸಮಯದಲ್ಲಿ ಮುಸ್ತಫಾ ಬಂದು ಸಾಯಿಸ್ತಾನೆ. ಇದರಿಂದ ಆದಿಯನ್ನು ಕಾಪಾಡ್ತಾನೆ. ಈ ಕಡೆ ಮಾಧವ್ ಮಿಶ್ರಾ ಮತ್ತು ನಿಖಟ್ ಹುಸೇನ್ ಕ್ಲೋಸಿಂಗ್ ಸ್ಟೇಟ್ಮೆಂಟ್ ಮಾಡೋಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ನಿಖಟ್ಗೆ ಒಂದು ಐಡಿಯಾ ಹೊಡೆಯುತ್ತೆ,
ಆದಿ.
ಇಲ್ಲಿಂದಾನೇ ಕ್ಲೋಸಿಂಗ್ ಸ್ಟೇಟ್ಮೆಂಟ್ ಮಾಡಿಸೋಣ ಅಂತ. ಆ್ಯಂಡ್ ಆದಿ ಕೋರ್ಟ್ನಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾನೆ. ಆ್ಯಂಡ್ ಎಲ್ಲರೂ ನಿಶಬ್ದವಾಗಿ ಕೇಳಿಸ್ಕೊಳ್ತಾರೆ. ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಮಾತಿನ ತೂಕ ಜಾಸ್ತಿ ಇರುತ್ತದೆ. ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾನೆ. ಮಹಾಸ್ವಾಮಿಗಳು ಹೇಳ್ತಾರೆ, ಒಂದು ತಿಂಗಳ ನಂತರ ವರ್ಡಿಕ್ಟ್ನ ಹೇಳಲಾಗುತ್ತದೆ ಅಂತ. ಆ ಸಮಯದಲ್ಲಿ ಮಾಧವ್ ಮಿಶ್ರಾ ಮತ್ತು ನಿಖಟ್ ಹುಸೇನ್ ಅವರು ತನಿಖೆಗೆ ಮುಂದಾಗ್ತಾರೆ. ಆ ತನಿಖೆ ಮಾಡುವಾಗ ಒಂದು ಲೀಡ್ ಸಿಗುತ್ತೆ. ಡಾಕ್ಟರ್ ನರೇಶ್ ಲಖಾನಿ ಅವರು ಚೈಲ್ಡ್ ಪ್ರಾಸ್ಟ್ ನಡೆಸ್ತಿದ್ದಾರೆ. ಅವರದೇ ಆದಂತಹ ಚೈಲ್ಡ್ ಹೆಲ್ಪ್ ಸೆಂಟರ್ ಇಂದ ಅದನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ರಘು ಶಾಲಿನಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ರಘು ಶಾಲಿನಿ ಅವರು ತಿಳಿದ ಕೂಡಲೇ ಅವರನ್ನು ತನಿಖೆ ಮಾಡೋಕ್ಕೆ ಮುಂದಾಗ್ತಾರೆ. ತನಿಖೆ ಮಾಡುವಾಗ ಅವರು ಒಪ್ಕೊಳ್ತಾರೆ ನಡೆಸ್ತಿದ್ದೇವೆ ಅಂತ. ಇದನ್ನು ನ್ಯಾಯಾಲಯಕ್ಕೆ ಫೈಲ್ ಮಾಡ್ತಾರೆ. ಅವರ ತಪ್ಪಿಗೆ ಶಿಕ್ಷೆಯನ್ನು ಕೊಡಲಾಗುವುದು. ಆದಿತ್ಯ ಶರ್ಮನನ್ನು ಬಿಡುಗಡೆ ಮಾಡ್ತಾರೆ. ಇದಕ್ಕೆ ಲಾಯರ್ಗೆ ಅಪ್ರಿಸಿಯೇಷನ್ ಹೇಳಲೇಬೇಕು. ಯಾಕೆ ಅಂದರೆ ಅವರು ಆಗಲ್ಲ ಅಂತ ಬಿಟ್ಟಿದ್ರೆ ಅವನು ಜೈಲಿನಲ್ಲೇ ವಾಸ ಮಾಡಬೇಕಾಗಿತ್ತು. ಅವನ ತಪ್ಪು ಮಾಡಿಲ್ಲ ಅಂತ ಗೊತ್ತಾಗೋ ಥರ ಮಾಡಿ ಶಿಕ್ಷೆಯನ್ನು ತಪ್ಪಿಸಿದರು. ಈ ವೆಬ್ ಸೀರೀಸ್ನ ನೋಟ್ ಏನಪ್ಪಾ ಅಂದರೆ, ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಕೆಲಸವು ಸಾಗದು ಮುಂದೆ. ಇದು ಕನ್ನಡದಲ್ಲಿ ಸಾಂಗ್ ಇದೆ. ಅದೇ ರೀತಿ ಕಷ್ಟಪಟ್ಟರೆ ಯಾವುದೇ ಕೆಲಸವೂ ಅಸಾಧ್ಯವಲ್ಲ. ಕೇಸ್ನ ಸಾಲ್ವ್ ಮಾಡುವಾಗ ಸತತ ಪ್ರಯತ್ನದಿಂದ ಒಂದು ಲೀಡ್ ಸಿಗುವುದಕ್ಕೆ ಲಾಯರ್ ತುಂಬ ಕಷ್ಟಪಡ್ತಾರೆ. ಈ ಕಷ್ಟದ ಪರಿಣಾಮವೇ ಆ ಹುಡುಗನನ್ನು ಶಿಕ್ಷೆಯಿಂದ ಪಾರು ಮಾಡಿತ್ತು.
ಹಾಗೆ ನಿಜವಾದ ಜೀವನದಲ್ಲೂ ಅಷ್ಟೇ, ನಿಮ್ಮ ಕ್ಲೈಂಟ್ಗಳಿಗೆ ನ್ಯಾಯವನ್ನು ಕೊಡಿಸಬಹುದು. ಇದಾಗಿತ್ತು ಇವತ್ತಿನ ರಿವ್ಯೂ. ಹೋಗಿ ನೋಡಿ ಆ್ಯಂಡ್ ಮತ್ತೆ ಬನ್ನಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಪ್ಡೇಟ್ಸ್ಗಾಗಿ. Thank you for watching. See you soon.